ನೋಡಿರಿ ಜಾರಕಿಹೊಳಿ ಒಂದು ಶಕ್ತಿಯಾಗಿ ಬೆಳೆದಾರೆ ಏನು ಮಾಡೋರು ಅವ್ರ ಶಕ್ತಿ ಐತ್ರಪ್ಪ ಈಗ ಶಕ್ತಿ ಇದ್ದವ್ರನ್ನ ರಾಜಕಾರಣದಾಗ ಇದು ಮಾಡ್ತಾರೆ ಆ ಕಡೆ ಸತೀಶ್ ಜಾರಕಿಹೊಳಿ ಶಕ್ತಿಯಾಗಿ ಬೆಳ್ದಾರೆ ಈ ಕಡೆ ರಮೇಶ್ ಜಾರಕಿಹೊಳಿ ಶಕ್ತಿಯಾಗಿ ಬೆಳೆದ್ರೆ ಯಾಕೆ ಹದಿನೇಳು ಮಂದಿ ತೊಗೊಂಡು ಬರೋದು ಅಂತ ಸಾಮಾನ್ಯರೀ ನನಗೆ ಒಬ್ರು ಕಾಂಗ್ರೆಸ್ನ ಒಬ್ಬ ಮ ಈಗ ಮಂತ್ರಿ ಆದ್ರೆ ಅವ್ರು ಹೇಳ್ತಿದ್ರು ಹದಿನೇಳು ಮಂದಿ ಹೆಂಗೆ ಬರ್ತಾರೆ ಹುಚ್ಚಿಡ್ದು ಗೌಡ್ರ ಹಾಕ್ತಿದ್ರು ನನಗೆ ಹದಿನೇಳು ಮಂದಿ ತಂದರು ಈಗೂ ಅರವತ್ತು ಮಂದಿ ತಯಾರು ಅದಾರ ಅರವತ್ತು ಮಂದಿ ರೆಡಿ ಅಟೆನ್ಷನ್ ಆ ಥರ ಆದರೂ ನಾವು ದೇವರಾಣೆ ಮಾಡಿ ಹೇಳ್ತೀನಿ ನಮ್ಗೆ ಅದ್ರ ಇಚ್ಛೆ ಇಲ್ಲ ಯಾಕಂದ್ರೆ ಬಿ ಜೆ ಪಿಯ ಸಿದ್ಧಾಂತಗಳು ಹಾಳಾಗ್ಲಾಕತ್ತ ಇವತ್ತು ನಮ್ಮ ಹಿಂದೂಗಳ ಮೇಲೆ ಎಟ್ಟು ಅತ್ಯಾಚಾರ ನಡೆದಿದೆ ನೋಡ್ರಿ ಹಿಂದೂಗಳ ಮೇಲೆ ಇವತ್ತು ನೋಡ್ರಿ ನಮ್ಮ ಲವ್ ಜಿಹಾದ್ ಇಲ್ಲಿ ಆಯಿತು ಇವತ್ತು ಮೊನ್ನೆ ಇನ್ನೊಂದು ಎರಡು ಮೂರು ಕಡೆ ಲವ್ ಆಗಿದೆ ಆ ಮಕ್ ಇಲ್ಲಿ ಗಜೇಂದ್ರಗಡದಲ್ಲಿ ಹಾಂ ಬಾವಲ್ಗೋಡ್ ಜಾದು ಗಜೇಂದ್ರಗಢದಲ್ಲಿ ಲವ್ ಜಿಯಾದಲ್ಲಿ ಆ ಮಕ್ಕಳು ನೇಣಿಗೆ ಹೊಸ ಹೋಗ್ಯಾರ ಈ ವೀರಸಭೆ ಮಹಾಸಭಾ ಅಧ್ಯಕ್ಷದಾರಲ್ಲ ಎಂದರ್ ಸ್ಟೇಟ್ಮೆಂಟ್ ಕೊಟ್ಟರೆ ಶ್ಯಾಮನೂರು ಕಣ್ರೆ ಎಲ್ಲದಾರಪ್ಪ ಮಹಾಸಭಾದವರು ಇಲ್ಲಿ ಆಯಿತು ಇವತ್ತು ಯಾರು ರಕ್ಷಣೆ ಮಾಡ್ಬೇಕು ಗೊಂದುಗಳನ್ನ ಮತ್ತೆ ಈ ಎಲ್ಲ ಎಲ್ಲ ಅಂದ್ರೆ ನಮ್ಮ ಸಿದ್ಧಾಂತಗಳು ಬಲಿಯಾಗ್ತವೆ ಈ ಸಲ ಬಲಿ ಆಗೋದು ಬೇಡ ನಾವು ಜನರ ಮುಂದೆ ಹೋಗ್ತೀವಿ ನೂರ ಮೂವತ್ತು ಸೀಟ್ ತರೋ ಶಕ್ತಿ ಇದೆ ನಮ್ಮ ಹಿಂದೆ ದೊಡ್ಡ ಶಕ್ತಿ ಅಂದರೆ ನರೇಂದ್ರ ಮೋದಿ ಅದ ನರೇಂದ್ರ ಮೋದಿ ಒಬ್ಬರ ಆದರ್ಶ ಈ ದೇಶದ ರಾಜಕಾರಣಿ ಇರೋದನ್ನ ನಾವು ಯಾರ ಮನೆಗೆ ಹೋಗಿ ಕೈ ಹಿಡಿದು ಕರ್ಕೊಂಡು ಬರೋದಿಲ್ಲ ನಮ್ಮ ಕಾರ್ಯಕರ್ತರನ್ನೇ ಎಮ್ ಎಲ್ ಎ ಮಾಡ್ತೀವಿ ನಾವೇ ಸ್ವಂತ ಸರ್ಕಾರ ಮಾಡ್ತೀವಿ ಆಪರೇಷನ್ ನೋ ಆಪರೇಷನ್ ಓನ್ಲಿ ಕಾಂಗ್ರೆಸ್ ಡೈವರ್ಷನ್ ಓನ್ಲಿ ಮುಂದೆ ನಮ್ಮದು ಬಿ ಜೆ ಪಿ ರಾಜ್ಯದಲ್ಲಿ ಜನ ಪರ್ಮಿಷನ್ ಕೊಡ್ತಾರ ನಾವು ಸಿಲೆಕ್ಷನ್ ಆಗ್ತೀವಿ ನಾವು ಸರ್ಕಾರ ನಡೆಸ್ತೀವಿ